ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಎಸ್ ಆರ್ ಎನ್ ಅಭಿಮಾನ ಬಳಗದ ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರಲ್ಲಿ ನನ್ನ ಸವಿನಯ ಪ್ರಾರ್ಥನೆ. ನಾಳೆ ದಿನಾಂಕ ಆರು ರಂದು ಕೂಡಲ ಸಂಗಮದಲ್ಲಿ ಈ ವರ್ಷ ಆ ಸಂಗಮೇಶ್ವರನ ಆಶೀರ್ವಾದದಿಂದ ಇವತ್ತು ಕೃಷ್ಣೆ, ಮಲಪ್ರಭೆ, ಘಟಪ್ರಭೆ ಎಲ್ಲ ನದಿಗಳು ತುಂಬಿ ಹರಿಯುತ್ತಿರುವುದರಿಂದ ರೈತರಲ್ಲಿ ಸಂತಸ ಉಂಟಾಗಿದೆ. ಈ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಕೂಡಿ ಆ ರೈತರ ಸಂತಸದಲ್ಲಿ ಪಾಲ್ಗೊಂಡು ಇವತ್ತು ನಾವೆಲ್ಲರೂ ಸೇರಿ ಆ ಗಂಗಾ ಮಾತೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ಏರ್ಪಡಿಸೋಣ. ನಾಳೆ ಬೆಳಗ್ಗೆ ಹತ್ತೂವರೆ ಗಂಟೆಗೆ ತಾವೆಲ್ಲರೂ ಭಾಗಿಯಾಗಬೇಕೆಂದು ನನ್ನಲ್ಲಿ ನನ್ನ ವೈಯಕ್ತಿಕವಾದ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೀನಿ. ಇಂತಿ ನಿಮ್ಮವನೇ ಆದ ನವಲಿ ಹಿರೇಮಠ್. ನಮಸ್ಕಾರ.